ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಚಾತುರ್ಮಾಸ್ಯ ಪ್ರಾರಂಭ ಆಗ್ತಾ ಇದೆ. ಪ್ರಥಮ ಏಕಾದಶಿಯ ಪರ್ವಕಾಲ. ಎಲ್ಲರೂ ಕೂಡ ಉಪವಾಸವನ್ನು ಮಾಡಿ ಆ ಪದ್ಮನಾಭರೂಪಿಯಾದ ಪರಮಾತ್ಮನಿಗೆ ಈ ಶ್ರೇಷ್ಠವಾದ ವ್ರತವನ್ನು ಸಮರ್ಪಣೆ ಮಾಡಬೇಕು. ಇದೇ ಚಾತುರ್ಮಾಸ್ಯದ ಪ್ರಾರಂಭದ ದಿವಸವಾದ್ದರಿಂದ ಅನೇಕರು ಶ್ರೀರಾಘವೇಂದ್ರ ಎಂಬ ನಾಮಲೇಖನ ಯಜ್ಞವನ್ನು ಪ್ರಾರಂಭ ಮಾಡ್ತಿದ್ದಾರೆ. ಇವತ್ತು ಏಕಾದಶಿ ಆದ್ದರಿಂದ ನಾಮಲೇಖನ ಯಜ್ಞವನ್ನು ಪ್ರಾರಂಭ ಮಾಡುವುದು ಅತ್ಯಂತ ಸೂಕ್ತವಾಗಿದೆ. ತಾವೆಲ್ಲರೂ ಕೂಡ ಒಮ್ಮೆ ರಾಮದೇವರಿಗೆ, ಹನುಮಂತ ದೇವರಿಗೆ ಹಾಗೂ ಗುರುರಾಯರಿಗೆ ನಮಸ್ಕಾರವನ್ನು ಸಲ್ಲಿಸಿ ಆ ಗಣಪತಿಯ ದೇವರಲ್ಲಿ ನಿರ್ವಿಘ್ನವಾಗಿ ಇದು ನಡೆಯಲಿ ಅಂತ ಪ್ರಾರ್ಥನೆಯನ್ನು ಸಲ್ಲಿಸಿ ಬರೆಯೋಕ್ಕೆ ಪ್ರಾರಂಭ ಮಾಡಿ. ಯಾರೂ ಕೂಡ ಯಾವುದೇ ಸಂಕಲ್ಪವನ್ನು ಕ್ರಮ ಪ್ರಕಾರವಾಗಿ ನಾವೇನು ಯೂಟ್ಯೂಬಲ್ಲಿ ಸಂಕಲ್ಪ ಮಂತ್ರವನ್ನು ಹೇಳಿದ್ದೀವಿ ಅದನ್ನು ಈ ಏಕಾದಶಿಯ ದಿವಸ ಆಚರಣೆ ಮಾಡುವುದು ಬೇಡ. ಅದು ನಿಮ್ಮ ಅನುಕೂಲ ಇದ್ದ ದಿವಸ ಮತ್ತೊಂದು ದಿವಸ ಅದನ್ನು ಸಂಕಲ್ಪ ಮಾಡಿ. ಗುರುಪೂರ್ಣಿಮೆ ದಿವಸ ಸಂಕಲ್ಪ ಮಾಡಿದ್ರೆ ತುಂಬ ಶ್ರೇಷ್ಠ. ಅದು ಗುರುವಾರನೇ ಗುರುಪೂರ್ಣಿಮೆ ಬಂದಿದೆ. ಏಕಾದಶಿ ದಿವಸ ಮಾಡೋದು ಬೇಡ. ಏಕಾದಶಿ ದಿವಸ ಈ ಜ್ಞಾ ಈ ಕಾರ್ಯವನ್ನು ಪ್ರಾರಂಭ ಮಾಡಿ. ಆ ತೆಂಗಿನಕಾಯಿ ಸಮರ್ಪಣೆ ಹಾಗೂ ಮಂತ್ರಾಕ್ಷತೆಯಿಂದ ಸಹ ಅದೇನೋ ಪ್ರಾರ್ಥನೆಯೆಲ್ಲ ನಾವು ಹೇಳಿದ್ದೀವಿ, ಅದೆಲ್ಲ ನೀವು ಗುರುಪೂರ್ಣಿಮೆಯ ದಿವಸ ಮಾಡಬೇಕು. ಏಕಾದಶಿಯ ದಿವಸ ಸರ್ವಥಾ ಮಾಡಬಾರದು, ಅದು ಶಾಸ್ತ್ರ ನಿಷಿದ್ಧವಾಗಿದೆ. ಆದ್ದರಿಂದ ಈ ಒಂದು ಗಮನವನ್ನು ಎಲ್ಲರೂ ಕೂಡ ಇಟ್ಟುಕೊಂಡು ಏಕಾದಶಿಯ ದಿವಸ ನೀವು ನಾಮಲೇಖನವನ್ನು ಪ್ರಾರಂಭ ಮಾಡುವುದಿದ್ದರೆ ಸುಮ್ಮನೆ ಪ್ರಾರಂಭ ಮಾಡಿ, ದೇವರಲ್ಲಿ ನಮಸ್ಕಾರವನ್ನು ಮಾಡಿ ಹಾಗೂ ಗುರುರಾಯರಲ್ಲಿ ಸಮ ನಮಸ್ಕಾರವನ್ನು ಸಲ್ಲಿಸಿ ಪ್ರಾರ್ಥನೆಯನ್ನು ಸಲ್ಲಿಸಿ ನೀವು ಪ್ರಾರಂಭ ಮಾಡಿ. ಯಾವುದೇ ಕಾರಣಕ್ಕೂ ಇಲ್ಲಿ ಹೇಳಿದ ಸಂಕಲ್ಪ ಮಂತ್ರವನ್ನು ಬೇಡ. ಅದನ್ನು ನೀವು ಗುರುಪೂರ್ಣಿಮೆಯ ದಿವಸ ಒಳ್ಳೆಯ ಮುಹೂರ್ತದಲ್ಲಿ, ಆದಷ್ಟು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಿಗ್ಗೆ ಐದೂವರೆ ಆರು ಗಂಟೆ ಸುಮಾರಿಗೆ ನೀವು ಗುರುಪೂರ್ಣಿಮೆ ದಿವಸ ಅದನ್ನು ಪ್ರಾರಂಭ ಮಾಡಿ. ಮತ್ತು ಈ ಏಕಾದಶಿಯ ದಿವಸ ಶ್ರೀರಾಘವೇಂದ್ರ ಎಂಬ ನಾಮಲೇಖನ ಮಾಡಬೇಕಾದ್ರೆ ರಾಮದೇವರ ಸ್ಮರಣೆ, ಹನುಮಂತ ದೇವರ ಸ್ಮರಣೆ ಇರಬೇಕು. ಅನಂತರ ಗುರುದ ಗುರುರಾಯರ ಸ್ಮರಣೆ ಕೂಡ ಇರಬೇಕು. ವಿಶೇಷವಾಗಿ ಶಯನ ಏಕಾದಶಿ ಅಂತಂದರೆ ಅದು ಪದ್ಮನಾಭರೂಪಿಯಾದ ಪರಮಾತ್ಮನು ಪವಡಿಸುವ ಒಂದು ಪರ್ವಕಾಲ ದೇವತೆಗಳ ರೀತಿಯಲ್ಲಿ. ಆದ್ದರಿಂದ ಇದು ಶಯನ ಏಕಾದಶಿ ಅಂತ ಕರೆಸಿಕೊಳ್ಳುತ್ತೆ. ತುಂಬ ವಿಶೇಷ ಫಲ ಇದೆ. ಮತ್ತು ನಿಮ್ಮ ನೀವು ಎಲ್ಲಿರ್ತೀರಿ ಅಲ್ಲಿ ಹತ್ತಿರದಲ್ಲಿ ಗುರುಗಳು ಬಂದಾಗ ನೀವು ತಪ್ತಮುದ್ರಾ ಧಾರಣೆಯನ್ನು ಕೂಡ ಮಾಡಿಸಿಕೊಳ್ಬೇಕು. ಇದು ಏಕಾದಶಿಯ ವಿಶೇಷವಾದ ಒಂದು ಮಹತ್ವಪೂರ್ಣವಾದ ಹಾಗೂ ಪ್ರತಿಯೊಬ್ಬರೂ ಕೂಡ ಅನುಷ್ಠಾನ ಮಾಡಿಕೊಳ್ಳಬೇಕಾದ ಒಂದು ಅನುಷ್ಠಾನ ಆಗಿದೆ. ಇನ್ನು ಗುರುಪೂರ್ಣಿಮೆಯ ಬಗ್ಗೆ ಹಾಗೂ ಗುರುಪೂರ್ಣಿಮೆಯ ದಿವಸ ನಾಮಲೇಖನ ಮಾಡುವುದರ ಬಗ್ಗೆಯೂ ಕೂಡ ನಾನು ಸದ್ಯದಲ್ಲೇ ತಿಳಿಸ್ತೀನಿ ವಿಷಯಗಳನ್ನ. ಇನ್ನು ಅನೇಕರು ನಾಮಲೇಖನ ಪುಸ್ತಕಗಳನ್ನು ನಮ್ಮ ಮೂಲಕ ಆರ್ಡರ್ ಮಾಡಿ ತರಿಸ್ಕೊಳ್ತಿದ್ದಾರೆ. ಕೆಲವರಿಗೆ ನಾಳೆಯ ದಿವಸ ಅದು ತಲುಪ್ತಾ ಇಲ್ಲ, ಯಾಕೆಂದರೆ ಅವರು ಬುಕ್ ಮಾಡಿದ್ದು ಸ್ವಲ್ಪ ವಿಳಂಬ ಆಗಿದೆ. ಇನ್ನೊಂದು ಕೆಲವು ಕೊರಿಯರಲ್ಲೂ ಕೂಡ ಕೆಲವೊಮ್ಮೆ ವಿಳಂಬ ಮಾಡ್ತಾರೆ.
ಆದ್ದರಿಂದ ಒಂದು ವೇಳೆ ನಿಮಗೆ ನಾಮಲೇಖನ ಪುಸ್ತಕ ನಿಮಗೆ ನಾಳೆ ಬರಲಿಲ್ಲ ಅಂದರೆ ನೀವು ಸುಮ್ಮನೆ ಒಂದು ಹಾಳೆಯಲ್ಲಿ ಶ್ರೀರಾಘವೇಂದ್ರ ಅಂತ ಒಂದು ಹತ್ತು ಬಾರಿ ಬರೆದು ಬಿಟ್ಬಿಡಿ. ಗುರುಪೂರ್ಣಿಮೆಯ ದಿವಸ ಸಂಕಲ್ಪ ಮಾಡಿ ಪ್ರಾರಂಭ ಮಾಡಿ. ಇಲ್ಲ ನಾವು ನಾಳೆಯಿಂದ ಕಂಟಿನ್ಯೂಸ್ ಆಗಿ ಮಾಡ್ತೀವಿ, ದಿವಸ ಒಂದೊಂದು ಸಾವಿರ ನಾವು ಮಾಡ್ತೀವಿ ಅಂತಿದ್ದರೆ ನೀವು ನಾಳೆ ಒಂದು ದಿವಸ ಹಾಗೆ ಶ್ರೀರಾಘವೇಂದ್ರ ಅಂತ ಒಂದು ಹತ್ತು ಬಾರಿ ಅಥವಾ ನೂರು ಬಾರಿ ಅಥವಾ ಸಾವಿರ ಬಾರಿ ಬರೀರಿ. ನಮ್ಮ ಪುಸ್ತಕ ನಿಮಗೆ ತಲುಪಿದ ಮೇಲೆ ನೀವು ಕ್ರಮ ಪ್ರಕಾರವಾಗಿ ನೀವು ಪ್ರಾರಂಭ ಮಾಡಿ. ಗುರುಪೂರ್ಣಿಮೆಯು ಕೂಡ ತುಂಬ ವಿಶಿಷ್ಟವಾದ ಒಂದು ದಿವಸವೇ ಆಗಿದೆ. ನಿಮಗೆ ಪ್ರಾರಂಭದಲ್ಲಿ ನಾಲ್ಕು ದಿವಸ ಮಿಸ್ ಆಗುತ್ತೆ ಅನ್ನೋ ವಿಚಾರ ಇದ್ದರೆ ನೀವು ಪ್ರಾರಂಭ ಮಾಡ್ಬೋದು. ಇಲ್ಲ ಅಂತಂದರೆ ನೀವು ಗುರುಪೂರ್ಣಿಮೆ ದಿವಸ ಪ್ರಾರಂಭ ಮಾಡಿ. ಅಷ್ಟರಲ್ಲಿ ನಮ್ಮ ಕಡೆಯಿಂದ ನಿಮಗೆ ಬರೆಯುವ ಪುಸ್ತಕಗಳು ಬಂದು ತಲುಪಿರುತ್ತೆ. ಒಂದು ವೇಳೆ ತಡವಾದರೆ ಯಾರೂ ಕೂಡ ಆತಂಕ ಮಾಡಬೇಡಿ. ಖಂಡಿತ ನಾವು ಕಳಿಸಿದ್ದೀವಿ, ನಿನ್ನೆ ಎಲ್ಲ ಕೊರಿಯರ್ ಮಾಡಿದ್ದೀವಿ ನಾವು. ತಲುಪೋದು ಸ್ವಲ್ಪ ವಿಳಂಬ ಆಗ್ಬೋದು, ಕೊರಿಯರ್ ಅವರು ಒಮ್ಮೊಮ್ಮೆ ಲೇಟ್ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ನೀವು ಗುರುಪೂರ್ಣಿಮೆಯ ದಿವಸ ನೀವು ಪ್ರಾರಂಭ ಮಾಡಿ. ಮತ್ತು ಸಂಕಲ್ಪವನ್ನು ಕೂಡ ಗುರುಪೂರ್ಣಿಮೆ ದಿವಸವೇ, ನಾಳೆ ಮಾಡೋರು ಕೂಡ ಗುರುಪೂರ್ಣಿಮೆ ದಿವಸವೇ ಸಂಕಲ್ಪವನ್ನು ಮಾಡಬೇಕು. ಸಂಕಲ್ಪ ಮಾಡಬೇಕಾದ್ರೆ ತೆಂಗಿನಕಾಯಿ ಎರಡನ್ನು ಇಟ್ಟು ಸಂಕಲ್ಪ ಮಾಡಬೇಕು. ನಿಮ್ಮ ಇಷ್ಟಾರ್ಥಗಳನ್ನು ಕೂಡ ನೀವು ಬೇಡಿಕೊಳ್ಬೇಕು. ಇಟ್ಟ ತೆಂಗಿನಕಾಯಿ ಏನು ಮಾಡಬೇಕು ಅಂತ ಮತ್ತೆ ಗೊಂದಲ ಮಾಡಿಕೊಳ್ಬೇಡಿ. ಅದು ಸಫಲವಾದ ಒಂದು ಫಲ, ಅದು ಭಗವಂತ ನಿಮಗೆ ಪ್ರಸಾದ ರೂಪದಲ್ಲಿ ಕೊಟ್ಟಿದ್ದಾನೆ ಅಂತ ಅನುಸಂಧಾನ ಮಾಡಿಕೊಂಡು ನೀವು ಅದನ್ನು ಉಪಯೋಗಿಸಿ. ಎಲ್ಲ ವಿಷಯವನ್ನು ಕೂಡ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇ ಬಾಲಂ ವಿಷ್ಣುರ್ಮೇ ಪರಮಹಂಸರುಹತು. ಶ್ರೀಕೃಷ್ಣಾರ್ಪಣಮಸ್ತು.